ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಆಲೂ ಪುದೀನ ರೈಸ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಯಾವ ರೀತಿ ಆಲೂ ಪುದೀನ ರೈಸ್ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಗೆ ನಾನು ಅರ್ಧ ಇಂಚಿನಷ್ಟು ಶುಂಠಿ ಹಾಗೂ 4ರಿಂದ 5 ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಹಾಗೂ 3 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. 4 ಕೂಡ ಹಾಕ್ಕೋಬೋದು ಖಾರಕ್ಕೆ ತಕ್ಕ ಹಾಗೆ. 3 ಆದರೆ ಕರೆಕ್ಟಾಗಿರುತ್ತೆ, 4 ಸ್ವಲ್ಪ ಖಾರ ಬೇಕು ಅನ್ನೋರು ಇನ್ನೊಂದು ಕೂಡ ನೀವು ಹಸಿರು ಮೆಣಸಿನ್ಕಾಯಿನ ಹಾಕ್ಕೋಬೋದು. ಇದನ್ನು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಮೆಣಸಿನ್ಕಾಯಿ ಸ್ವಲ್ಪ ಕ್ಲೀನಾಗಿ ಬಿಳಿ ಬಿಳಿ ಆಗುತ್ತಲ್ವ, ಅಲ್ಲಿ ತನಕ ಇದನ್ನು ಫ್ರೈ ಮಾಡಿಕೊಂಡ್ರೆ ಸರಿಯಾಗತ್ತೆ. ಶುಂಠಿ ಬೆಳ್ಳುಳ್ಳಿ ಹಾಕೋದ್ರಿಂದ ಪುದೀನ ರೈಸ್ದು ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ, ಆದ್ದರಿಂದ ಹಾಕ್ಕೊಂಡಿದ್ದೀನಿ. ಈಗ ಮೆಣಸಿನ್ಕಾಯಿ ಎಲ್ಲ ಕ್ಲೀನಾಗಿ ಬಾಡಿದ ಮೇಲೆ ನಾನು ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಟ್ಲಿನಷ್ಟು ಪುದೀನ, ಅದರ ಅರ್ಧದಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಕ್ಲೀನಾಗಿ ಹಸಿರು ಬಣ್ಣ ಇರೋದನ್ನೇ ತಗೊಳ್ಳಿ, ಫ್ರೆಶ್ ಆಗಿರಬೇಕೆರಡು. ಎರಡನ್ನೂ ಕ್ಲೀನಾಗಿ ನಾನು ತೊಳೆದು ಬಿಟ್ಟು ಆನಂತರ ನೀರನ್ನೆಲ್ಲ ಶೋಧಿಸಿ ಹಾಕ್ಕೊಂಡಿದ್ದೀನಿ. ನೋಡಿ, ಎರಡನ್ನೂ ಹುರ್ಕೊಳ್ತಾ ಇದ್ದೀನಿ. ಕ್ರಮೇಣ ಹೇಗೆ ಇದು ಕಡಿಮೆ ಆಗುತ್ತೆ ಅಂತ ನೋಡಿ. ಅಷ್ಟೊಂದು ಹಾಕ್ಕೊಂಡಿದ್ವಲ್ವ, ಪುದೀನ ಒಂದು ಬಟ್ಲು ಹಾಗೂ ಕೊತ್ತಂಬರಿ ಅರ್ಧ ಬಟ್ಲಿನಷ್ಟು, ತುಂಬಾ ಕಡಿಮೆ ಆಗುತ್ತೆ ಇವಾಗ ಎರಡು ಕೂಡ. ಈ ಪುದೀನ ರೈಸ್ ತುಂಬ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಮಕ್ಕಳಿಗೆ ಹಾಗೆ ಕೊಟ್ಟರೆ ಪುದೀನ ಎಲ್ಲ ತಿನ್ನೋದಿಲ್ಲ. ಈ ರೀತಿ ರೈಸ್ ಮುಖಾಂತರ ಮಾಡಿಕೊಟ್ರೆ ಕಲರ್ ಕೂಡ ಗ್ರೀನ್ ಕಲರ್ ತುಂಬ ಚೆನ್ನಾಗಿರುತ್ತೆ ಹಾಗೂ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ನೋಡಿ ಎಷ್ಟು ಕಡಿಮೆ ಆಯಿತು, ಕ್ಲೀನಾಗಿ ಬೆಂದಿದೆ. ಇವಾಗ ಆಫ್ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ತಣ್ಣಗಾದ ನಂತರ ನಾನು ಪುದೀನ ಮಿಕ್ಸನ್ನು ಹಾಕ್ಕೊಂಡಿದ್ದೀನಿ. ನಾನು ಇವಾಗ ಹುರ್ಕೊಂಡಿದ್ನಲ್ಲ ಅದನ್ನೆಲ್ಲ ನೋಡಿ, ಇಷ್ಟೇ ಇಷ್ಟು ನೀರು ಹಾಕಿಬಿಟ್ಟು ನಾನು ರುಬ್ಕೊಂಡಿದ್ದೀನಿ ಈ ಮಿಶ್ರಣನ. ಇನ್ನೂ ಒಂದು ಸ್ವಲ್ಪ ನುಣ್ಣಗೆ ಈಗ ನಾನು ರುಬ್ಕೊಳ್ತೀನಿ. ಬಾಣಲೆ ಇಟ್ಕೊಂಡು ಅದಕ್ಕೆ ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ, 2 ಟೇಬಲ್ ಸ್ಪೂನ್ನಷ್ಟು, ಹಾಗೂ ಎಣ್ಣೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಅದು 1ರಿಂದ 1.5 ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ತುಪ್ಪ ಇಲ್ಲ ಅಂದರೆ ಬರೀ ಎಣ್ಣೆಯಲ್ಲಿ ಕೂಡ ನೀವು ಮಾಡ್ಕೋಬೋದು. ಗೋಡಂಬಿ ಹಾಕ್ಕೊಂಡಿದ್ದೀನಿ, ಒಂದು 20ರಿಂದ 25 ಗೋಡಂಬಿ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಇಲ್ಲ ಅಂದರೆ ಕಡಲೆ ಬೀಜ ಕೂಡ ನೀವು ಹಾಕ್ಕೋಬೋದು. ಇದು ಗೋಲ್ಡನ್ ಫ್ರೈ ಬರೋವರೆಗೆ ಹುರ್ಕೊಂಡ್ಬಿಟ್ಟು ತೆಗೆದಿಟ್ಕೊಳ್ತೀನಿ. ಎಲ್ಲ ತೆಗೆದಿಟ್ಕೊಂಡಿದ್ದೀನಿ ನೋಡಿ. ಇವಾಗ ಇದಕ್ಕೆ ಚಕ್ಕೆ ಒಂದು 3 ಪೀಸು, ಲವಂಗ ಒಂದು 4, ಏಲಕ್ಕಿ 2 ಇಷ್ಟನ್ನು ಹಾಕಿ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಇದ್ರ ಫ್ಲೇವರ್ ಎಲ್ಲ ಎಣ್ಣೆ ಒಳಗೆ ಬಿಟ್ಕೋಬೇಕು. ಅಲ್ಲಿ ತನಕ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ಜೋರು ಉರಿ ಬೇಡ.
ಹೀಗೆ ಹಾಕೋದ್ರಿಂದ ಪುದೀನ ರೈಸ್ದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಕಡಲೆಬೇಳೆ 1 ಸ್ಪೂನ್ ಹಾಗೂ ಉದ್ದಿನಬೇಳೆ 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಕೆಂಪಗಾಗುವರೆಗೆ ಹುರ್ಕೋಬೇಕು, ಇದೆರಡು ಕೆಂಪಗಾಗಬೇಕು. ಕಡಲೆ ಬೀಜ ಹಾಕ್ಕೊಂಡ್ರು ಕೂಡ ಮೊದಲೇ ಹುರ್ಕೊಂಡು ಎತ್ತಿಟ್ಕೊಂಬಿಡಿ ಗೋಡಂಬಿ ಬದಲು. ಪುದೀನ ಉಪಯೋಗಿಸೋದ್ರಿಂದ ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದಿದು. ಪುದೀನ ಬಾತೆಲ್ಲ ಮಾಡ್ತೀವಲ್ವ ಇದು. ನೋಡಿ, ಇವಾಗಿದು ಕೆಂಪಗಾಗಿದೆ. ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. 2 ಈರುಳ್ಳಿನ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ.
ಮಕ್ಕಳ ಜ್ಞಾಪಕ ಶಕ್ತಿಗೂ ಕೂಡ ಪುದೀನ ತುಂಬ ಒಳ್ಳೆಯದು.
ಕೆಂಪು ಆಗೋವರೆಗೆ ನಾವು ಈರುಳ್ಳಿ ಹುರ್ಕೋಬೇಕು. ಈರುಳ್ಳಿನ ಟ್ರಾನ್ಸ್ಪರೆಂಟ್ ಆಗಬೇಕು ಈರುಳ್ಳಿ ಎಲ್ಲ, ಅಲ್ಲಿ ತನಕ ಹುರ್ಕೋಬೇಕಾಗತ್ತೆ. ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗೆ. ಪುದೀನ ಕ್ಯಾನ್ಸರ್ ನಿವಾರಕ ಕೂಡ. ಈರುಳ್ಳಿ ಹಾಕೋದ್ರಿಂದ ಕೂಡ ಪುದೀನ ರೈಸ್ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಕೆಲವರು ಈರುಳ್ಳಿ ಹಾಕೋದಿಲ್ಲ, ನಾನಿಲ್ಲಿ ಹಾಕ್ತಾಯಿದ್ದೀನಿ ಈರುಳ್ಳಿ. ತುಂಬ ಟೇಸ್ಟ್ ಆಗಿರುತ್ತೆ ಪುದೀನ ರೈಸ್ದು ಟೇಸ್ಟು. ಇವಾಗ ನೋಡಿ, ಖಾರ ನಾನು ಇಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು 1.5 ಸ್ಪೂನ್ ಹಾಕಿದ್ದೀನಿ. ಬೇಕು ಅಂದರೆ ಆಮೇಲೆ ಕೂಡ ಹಾಕ್ಕೋಬೋದು. ಹೀಗೆ ಒಗ್ಗರಣೆಗೆ ಹಾಕ್ಕೋಬೇಕು ಅಂತ ಏನೂ ಇಲ್ಲ. ಖಾರನ ನಾವೆಲ್ಲ ಮೊದಲೇ ಫ್ರೈ ಮಾಡ್ಕೊಂಡಿರೋದ್ರಿಂದ ಅನ್ನ ಹಾಕಿದ ಮೇಲೆ ಕೂಡ ನಾವು ಪುದೀನ ಪೇಸ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನಾನು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. pudina rice ಕಲರ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಿದೆ. ಇವಾಗ ಅನ್ನ ಹಾಕ್ಕೊಳ್ತೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಅನ್ನ. ನಾನಿಲ್ಲಿ ಪೂರ್ತಿ ಖಾರ ಇದಕ್ಕೆ ಹಾಕಿಲ್ಲ, ಹಾಗೆ ಉಳಿಸ್ಕೊಂಡಿದ್ದೀನಿ. ನೀವು ಬೇಕಾದರೆ ಖಾರ ಇಟ್ಕೊಂಡ್ಬಿಟ್ಟು ನಿಮಗೆ ಯಾವಾಗ ಬೇಕೋ ಆವಾಗ ನೀವು ಈ ರೀತಿ ಒಗ್ಗರಣೆ ಹಾಕ್ಕೊಂಬಿಟ್ಟು ಆ ಖಾರನೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಹಾಕ್ಕೋಬೋದು. ನನಗೆ ಇನ್ನೂ ಸ್ವಲ್ಪ ಪುದೀನದ್ದು ಪೇಸ್ಟ್ ಬೇಕು ಅನ್ನಿಸ್ತು, ಅದಕ್ಕೆ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ನಾನು ಇವಾಗ ಹೆಚ್ಚು ಕಡಿಮೆ 3 ಜನಕ್ಕೆ ಆಗುವಷ್ಟು ತಿಂಡಿ ಮಾಡ್ತಾಯಿದ್ದೀನಿ. 3ರಿಂದ 4 ಜನಕ್ಕೆ ಆಗುತ್ತೆ ಇದು. ಇನ್ನೂ ಸ್ವಲ್ಪ ನಾನು ಪುದೀನ ಮಿಕ್ಸ್ ಹಾಕ್ಕೊಂಡ್ಬಿಟ್ಟು ನಿಂಬೆಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ. ನಾನು ಮಾಡ್ಕೊಂಡಿದ್ದಂತಹ ಪುದೀನ ಪೇಸ್ಟು ಇವಾಗ ನನಗೆ ಪೂರ್ತಿಯಾಗಿ ಹಾಕ್ಕೊಂಡಿದ್ದೀನಿ. ಕಲರ್ ಕೂಡ ನೋಡಿ ಪೂರ್ತಿಯಾಗಿ, ಆಮೇಲೆ ಕೊನೆಗೆ ಹಾಕ್ಕೊಂಡ್ರೆ ಕಲರು ಇಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಪೂರ್ತಿಯಾಗಿ ನಾನು ಎಲ್ಲ ಪುದೀನ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಗೋಡಂಬಿ ಕೂಡ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಹಾಕೋದ್ರಿಂದ ಅದು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಕಡಲೆ ಬೀಜ ಕೂಡ ಹುರಿದು ಹಾಕ್ಕೊಳ್ಳೋದ್ರಿಂದ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ pudina rice ರೆಡಿ ಆಯಿತು. ತುಂಬ ಟೇಸ್ಟಿಯಾದಂತಹ pudina rice ಇವಾಗ ರೆಡಿಯಾಗಿದೆ. ಆಲೂ ಫ್ರೈ ಯಾವ ರೀತಿ ಮಾಡೋದು ಅಂತ ನೋಡ್ಕೋಣ. ಇದ್ರ ಜೊತೆಗೆ ನೋಡಿ, ನಾನು ಬಾಣಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಆಲೂಗೆಡ್ಡೆ ಈ ರೀತಿಯಾಗಿ ಕಟ್ ಮಾಡಿ 3 ಆಲೂಗೆಡ್ಡೆನ ನಾನು ಮೀಡಿಯಮ್ ಸೈಜಿಂದು ಈ ರೀತಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಇವಾಗ ಫ್ರೈ ಮಾಡ್ಕೊಳ್ತೀನಿ ನಾನು. ಎಣ್ಣೆ ಒಳಗೆ ಆಲೂಗೆಡ್ಡೆ ಹಾಕಿಬಿಟ್ಟು ಕ್ಲೀನಾಗಿ ಈ ರೀತಿ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ.
ಬೇಗ ಆಗತ್ತೆ ಇದು, ಒಂದು 5 ನಿಮಿಷದ ಒಳಗೆ ನಿಮಗೆ ಈ ಆಲೂಗೆಡ್ಡೆ ಫ್ರೈ ಆಗುತ್ತೆ. ಸ್ವಲ್ಪ ಹೊತ್ತು ಹೀಗೆ ಬಿಟ್ಟು ಬಿಟ್ಟು ಮಾಡ್ಕೊಳ್ಳೋದ್ರಿಂದ ಬೇಗ ಆಗತ್ತೆ. ಪುದೀನ ಹಾಗೂ ಕೊತ್ತಂಬರಿನ ನಾವು ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋದ್ರಿಂದ ಅದ್ರ ಕಲರ್ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಹೀಗೆ ಕೈ ಆಡಿಸ್ತಿದ್ರೆ ಆಯಿತು. ಅವಾಗವಾಗ ನೋಡಿ ಆಯಿತು, ಆಲೂಗೆಡ್ಡೆ ಇವಾಗ ಫ್ರೈ ಆಗಿದೆ, ಆಲ್ಮೋಸ್ಟ್ ಆಗಿದೆ. ಕಲರ್ ಬರೋದು ಅದು ನಿಮಗೆ ಗೊತ್ತಾಗುತ್ತೆ. ಆಲೂಗೆಡ್ಡೆ ಮೊದಲಿನ ಕಲರ್ಗೂ ಆಮೇಲಿನ ಕಲರ್ಗೂ ಗೊತ್ತಾಗುತ್ತೆ. ಒಂದು ಆಲೂಗೆಡ್ಡೆ ನೀವು ತೆಕ್ಕೊಂಡು ನೋಡಿದಾಗ ಗೊತ್ತಾಗುತ್ತೆ. ನೋಡಿ, ಸ್ವಲ್ಪ ಬ್ರೌನ್ ಬ್ರೌನ್ ಕಲರ್ ಬಂದಿದೆ ನೋಡಿ. ಒಂದು ಆಲೂಗೆಡ್ಡೆನ ನೀವು ಕೈಯಲ್ಲಿ ತೆಕ್ಕೊಂಡು ಹೀಗೆ ಪ್ರೆಸ್ ಮಾಡಿದ್ರೆ ಅದು ಮೆತ್ತಗಿರುತ್ತೆ. ಈಗ ಆಲೂಗೆಡ್ಡೆ ಆಗಿದೆ. ಅದಕ್ಕೆ ನಾನು 1 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು ಅರ್ಧ ಸ್ಪೂನಿನಷ್ಟು ಖಾರದ ಪುಡಿ, ಸ್ವಲ್ಪ ಅರಿಶಿಣದ ಪುಡಿ, ಉಪ್ಪು ಸ್ವಲ್ಪ ಹಾಗೂ ಗರಂ ಮಸಾಲೆ ಒಂದು 1/4 ಸ್ಪೂನ್ನಷ್ಟು ಇದಿಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಎಲ್ಲ ಈ ರೀತಿ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ಗಿನ್ನ ಸ್ವಲ್ಪ ಕಡಿಮೆ ಉರಿ ಇಟ್ಕೊಳ್ಳಿ. ಇವಾಗ ಎಣ್ಣೆ ಒಳಗೆ ಈ ಪುಡಿಗಳೆಲ್ಲ ಕ್ಲೀನಾಗಿ ಹೀಗೆ ಆಲೂಗೆಡ್ಡೆ ಜೊತೆಗೆ ಮಾಗಿಸ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಇದು ಆಲೂ ಫ್ರೈ. ನಾವು ಪುದೀನ ರೈಸ್ಗೆ ಅಂತಲೇ ಅಲ್ಲ, ನಾವು ಬೇಕಾದರೆ ಡಿಶ್ಗೆ ಏನಾದರೂ ಸೈಡ್ ಡಿಶ್ ಎಲ್ಲ ಬೇಕಾಗಿರುತ್ತಲ್ವ, ಆವಾಗ ಕೂಡ ಇದನ್ನು ನಾವು ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಇದು ಆಲೂ ಫ್ರೈ. ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಕೋಟಿಂಗು ತುಂಬ ಚೆನ್ನಾಗಿ ಆಗುತ್ತೆ ಇದಕ್ಕೆ. ನೋಡಿ, ಸ್ವಲ್ಪ ಹೊತ್ತು ಈ ರೀತಿ ಕೈ ಆಡಿಸ್ಕೋಬೇಕು. ಕೈ ಆಡಿಸ್ಬಿಟ್ಟು ಪೂರ್ತಿ ಸಿಮ್ ಮಾಡಿಬಿಟ್ಟು ಒಂದು ನಿಮಿಷ ಈ ರೀತಿ ಬಿಟ್ಟರು ಸಾಕಾಗುತ್ತೆ. ಇದು ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಉಪ್ಪು ಖಾರ ಎಲ್ಲ ಕ್ಲೀನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇವಾಗ ಇದಾಗಿದೆ, ನಾನು ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಆಲೂ ಫ್ರೈ ಇವಾಗ ರೆಡಿಯಾಗಿದೆ. pudina rice ಜೊತೆಗಂತೂ ಇದು ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೋಡಿ, pudina rice ಹಾಗೂ ಆಲೂ ಫ್ರೈ ಎರಡು ಕೂಡ ರೆಡಿಯಾಗಿದೆ. ನೀವು pudina rice ಜೊತೆ ಬೇಕಾದ್ರೆ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಕೂಡ ಕೊನೆಯಲ್ಲಿ ಸರ್ವ್ ಮಾಡ್ಬೋದು. ಇಲ್ಲ ಅಂದರೆ ಒಂದು ಬಟ್ಲಲ್ಲಿ ಹೀಗೆ ಇಟ್ಬಿಟ್ಟು ಅಥವಾ pudina rice ಒಂದು ತಟ್ಟೆಗೆ ಹಾಕಿಬಿಟ್ಟು ಸೈಡ್ಗೆ ಸ್ವಲ್ಪ ಇಟ್ಟರು ಇದು ಆಲೂ ಫ್ರೈ ಚೆನ್ನಾಗಿರುತ್ತೆ. ನಂಚ್ಕೊಂಡು ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳ ಲಂಚ್ ಬಾಕ್ಸಿಗೆ ಕೂಡ ಈ pudina rice ಚೆನ್ನಾಗಿರುತ್ತೆ. ಹಾಗೂ ವರ್ಕ್ ಮಾಡೋರು ಕೂಡ ಲಂಚ್ ಬಾಕ್ಸ್ ತೊಗೊಂಡೋಗ್ಬೇಕಲ್ವ, ಅವ್ರಿಗೆ ಕೂಡ ಬೇಗನೆ ಆಗುತ್ತೆ ಹಾಗೂ ರುಚಿಯಾಗಿರುತ್ತೆ. ಮಧ್ಯಾಹ್ನ ಆದರೂ ಇದು ರುಚಿನ ಕಳ್ಕೊಂಡಿರೋದಿಲ್ಲ. ಅದು ಆಲೂ ಫ್ರೈ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಇದೆರಡನ್ನು ಕೂಡ ಟ್ರೈ ಮಾಡಿ, ಬೇಕಿದ್ದರೆ ಎರಡನ್ನು ಮಿಕ್ಸ್ ಮಾಡಿಬಿಟ್ಟು ಉಪಯೋಗಿಸ್ಬೋದು, ಇಲ್ಲ ಅಂದರೆ ಸಪ್ರೇಟ್ ಕೂಡ ನೀವು ತೊಗೊಂಡು ಹೋಗ್ಬೋದು. ಎಲ್ಲರಿಗೂ ಈ ರೆಸಿಪಿ ತುಂಬ ಇಷ್ಟ ಆಗುತ್ತೆ. ನಿಮಗೆಲ್ಲ ಈ ಆಲೂ ಪುದೀನ ರೈಸ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಬರ್ತೇನೆ. ನಮಸ್ಕಾರ.